ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ, ನಮ್ಮ ಹತ್ರ ಎರಡು ಯೂಟ್ಯೂಬ್ ಚಾನಲ್ ಇದೆ. ಆದರೆ ಆ ಎರಡು ಯೂಟ್ಯೂಬ್ ಚಾನಲ್ ಬೇರೆ ಬೇರೆ ಐ ಡಿಯಿಂದ ಮಾಡಲಾಗಿದೆ. ಸೊ ಆ ಎರಡು ಕೂಡ ಮೇಲ್ I D ಬೇರೆ ಬೇರೆ ಇದೆ. ಒಂದು ಆಲ್ರೆಡಿ ಮಾನಿಟೈಸ್ ಆಗಿದೆ. ನಮ್ಮ ಹತ್ರ ಒಂದು ಯೂಟ್ಯೂಬ್ ಆ್ಯಡ್ಸನ್ಸ್ಗೆ ಅಪ್ಲೈ ಮಾಡಿ ಆ್ಯಡ್ಸನ್ಸನ್ನು ನಾವು ಅಪ್ರೂವಲ್ ಮಾಡ್ಕೊಂಡು ತೊಗೊಂಡಿದ್ದೀವಿ. ಎರಡು ಚಾನಲನ್ನು ನಾವು ಒಂದೇ ಆ್ಯಡ್ಸನ್ಸ್ಗೆ ಕನೆಕ್ಟ್ ಮಾಡೋದು ಹೇಗೆ, ಸೊ ಇವತ್ತಿನ ಈ ಟಾಪಿಕ್ ಆಗಿದೆ. ಸೊ ಅದಕ್ಕಾಗಿ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಮತ್ತು ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ. ಮುಂದೆ ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗಲಿದೆ. ನಿಮ್ಮದು ಇನ್ನೂವರೆಗೂ ಮಾನಿಟೈಸ್ ಆಗಿಲ್ಲ ಅಥವಾ ಮಾನಿಟೈಸ್ ಆಗಿದೆ, ಇನ್ನೂ ಎರಡನೇ ಅಕೌಂಟ್ ಮಾಡಬೇಕಾಗಿದೆ ಅಂದರೂ ಈ ವಿಡಿಯೋ ನೋಡಿ, ಈ ವಿಡಿಯೋ ವಿಡಿಯೋ ನೋಡ್ಕೊಂಡಿಟ್ಟಿರಿ. ಯಾಕಂದರೆ ಇದರಿಂದ ನಿಮಗೆ ಮುಂದೆ ಫ್ಯೂಚರ್ನಲ್ಲೂ ಕೂಡ ಈ ಇನ್ಫಾರ್ಮೇಷನ್ ನಿಮ್ಮಿಂದ ಮಿಸ್ ಆಗಲ್ಲ. ಇದರಿಂದ ನೀವು ಹೆಲ್ಪ್ ಮಾಡ್ಕೋಬೋದು. ಸೊ ಸ್ನೇಹಿತರೆ, ಇವತ್ತಿನ ಟಾಪಿಕ್ನಲ್ಲಿ ಇದನ್ನು ಎಲ್ಲ ನೋಡೋಣ. ಸೊ ಅದಕ್ಕಾಗಿ ಸ್ನೇಹಿತರೆ ವಿಡಿಯೋ ಸ್ಕಿಪ್ ಮಾಡಬೇಡಿ. ಹಾಗೆ ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲ್ ನೋಡಿಲ್ಲ, ಫಸ್ಟ್ ಟೈಮ್ ನಮ್ಮ ಈ ಚಾನಲ್ ಮೇಲೆ ವಿಸಿಟ್ ಮಾಡಿದ್ದೀರಾ, ಸೊ ಅಂದರೆ ಮೊದಲು Kannada creator guide ನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಆಲ್ ಸೆಲೆಕ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವಾಗ ಅಪ್ಲೋಡ್ ಮಾಡ್ತೀವಿ ವಿಡಿಯೋ, ಅದರ ನೋಟಿಫಿಕೇಷನ್ ಇಮ್ಮಿಡಿಯೇಟ್ ಆಗಿ ನಿಮಗೆ ಸಿಗುತ್ತೆ. ಸೊ ನಾವು ಅಪ್ಲೋಡ್ ಮಾಡಿದ ಇನ್ಫಾರ್ಮೇಷನ್ ಇರೋ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದು ನಿಮಗೆ ನೋಟಿಫಿಕೇಷನ್ ಬಂತು ಅಂದರೆ ನಿಮ್ಮಿಂದ ಆ ಇನ್ಫಾರ್ಮೇಷನ್ ಇರೋ ವಿಡಿಯೋ ಮಿಸ್ ಆಗಲ್ಲ. ಹಾಗಾಗಿ ವಿಡಿಯೋ ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ನಿಮ್ಗೆ ಗೊತ್ತಾಗಿರ್ಬೋದು, ನಾವು ಎರಡು ಬೇರೆ ಬೇರೆ ಮೇಲ್ ಐ ಡಿಯಿಂದ ಎರಡು ಚಾನೆಲ್ಗಳನ್ನು ನಾವು ಮಾಡಿದ್ದೀವಿ. ಬಟ್ ಒಂದು ಚಾನಲ್ ಈಗಾಗಲೇ ಮಾನಿಟೈಸ್ ಮಾಡಿಕೊಂಡು ಅದರಿಂದ ಅರ್ನಿಂಗ್ ಕೂಡ ಮಾಡ್ತಾ ಇದ್ದೀವಿ, ಅಥವಾ ಈಗ ರೀಸೆಂಟ್ ಮಾಡಿದ್ದೀವಿ. ಆದರೂ ಅದರ ಜೊತೆ ಇನ್ನೊಂದು ಚಾನಲ್ ನಾವು ಕ್ರಿಯೇಟ್ ಮಾಡಿದ್ದೀವಿ, ಅದು ಬೇರೆ ಮೇಲ್ ಐ ಡಿಯಿಂದ. ಸೊ ಆ ಎರಡು ಚಾನಲನ್ನು ಒಂದೇ ಆ್ಯಡ್ಸನ್ಸ್ಗೆ ಕನೆಕ್ಟ್ ಮಾಡೋದು ಹೇಗೆ ಈ ಈ ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಸೊ ಅದಕ್ಕಾಗಿ ಏನು ಮಾಡಿ, ನಿಮ್ಮ ಆ್ಯಡ್ಸೆನ್ಸ್ ಲಾಗಿನ್ ಇರುವುದನ್ನು ಮೊದಲು ಲಾಗಿನ್ ಇಲ್ಲ ಅಂದರೆ ಒಂದು ಬ್ರೌಸರಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ಆ್ಯಡ್ಸೆನ್ಸ್ ಲಾಗಿನ್ ಮಾಡಿ, ಅದನ್ನು ಓಪನ್ ಮಾಡಿ. ಸೊ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು ಓಪನ್ ಆಗಿದೆ, ಆ್ಯಡ್ಸೆನ್ಸ್ ಓಪನ್ ಆಯಿತು. ಸೊ ಇಲ್ಲಿ ಎಲ್ಲವೂ ಕೂಡ ಕಾಣ್ತಿದೆ, ಆ್ಯಡ್ಸೆನ್ಸ್ ಇದೆ. ಸೊ ಇಲ್ಲಿ ಆ್ಯಡ್ಸೆನ್ಸ್ನಲ್ಲಿ ಸ್ನೇಹಿತರೆ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋಡಿ, ಈ ಸೈಡ್ನಲ್ಲಿ ಇಲ್ಲಿ ನಿಮಗೆ ಅಕೌಂಟ್ಸ್ ಅಂತ ಇದೆ, ಇಲ್ಲಿ ಅಕೌಂಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ನಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಎಕ್ಸೆಸ್ ಆ್ಯಂಡ್ ಅಥರೈಸೇಷನ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ ಎಲ್ಲ ಓಪನ್ ಆಗುತ್ತೆ, ಇಲ್ಲಿ ನೋಡ್ಬೋದು account management, crawler access, third parties, Google Analytics ಇದೆಲ್ಲ ಓಪನ್ ಆಗ್ತಿದೆ. ಸೊ ಇದೆಲ್ಲ ನಮ್ಗೆ ಬೇಡ. ಮೇಲೆ ಒಂದು ಆಪ್ಷನ್ ಇದೆ ಇಲ್ಲಿ ಯೂಸರ್ ಮ್ಯಾನೇಜ್ಮೆಂಟ್ ಅಂತ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಸ್ ಆಗಿವೆ, ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ ಸ್ನೇಹಿತರೆ.
ಸೊ ನನ್ನ ಹತ್ರ ಆಲ್ರೆಡಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಿವೆ, ಬೇರೆ ಬೇರೆ ಮೇಲ್ ಐ ಡಿಯಿಂದ ನಾನು ಮಾಡಿ ಇಲ್ಲಿ ಹಾಕಿದ್ದೀನಿ. ಸೊ ಫೋರ್ ಚಾನಲ್ಸನ್ನು ನಾನಿಲ್ಲಿ ಸಾರಿ ಮೇಲ್ I ಡಿಯನ್ನು ಇಲ್ಲಿ ಒಂದೇ ಆ್ಯಡ್ಸೆನ್ಸ್ನಲ್ಲಿ ಕನೆಕ್ಟ್ ಮಾಡಿಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು. ಸೊ ನಾನು ಹೈಡ್ ಕೂಡ ಮಾಡಿದ್ದೀನಿ ಸೆಕ್ಯೂರಿಟಿ ಪರ್ಪಸ್ ಆಗಿ. ಇನ್ನು ಕೆ ಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ನ್ಯೂ ಯೂಸರ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವೇನು ಬೇರೆ ಮೇಲ್ I D ಒಂದು ಆ್ಯಡ್ಸೆನ್ಸ್ಗೆ ಇರೋ ಮೇಲ್ I D ಬಿಟ್ಟು ಬೇರೆ ಒಂದು ಮೇಲ್ ಐ ಡಿಯನ್ನು ಇಂದ ನೀವು ಮೇಲ್ I D create ಮಾಡಿದ್ದೀರಾ, ಅದ್ರ ಜೊತೆಗೆ ಅದರಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿದ್ದೀರಾ. ಸೊ ಅಂಥ ಮೇಲ್ ಐ ಡಿಯನ್ನು ಇಲ್ಲಿ ನೀವು ಹಾಕಬೇಕು. ಸೊ ನಾನಿಲ್ಲಿ ಮೇಲ್ I D ಹಾಕ್ತೀನಿ, ಡೆಮೋ, ಸುಮ್ಮನೆ ಜಸ್ಟ್ ಹಾಕಿ ತೋರಿಸ್ತಾ ಇದ್ದೀನಿ. ಡೆಮೋ ಆ್ಯಟ್ ನಿಮ್ಮ mail I D mail I D ಇರೋದನ್ನು ಇಲ್ಲಿ ಹಾಕಿ, ಓಕೆನಾ. ಮೇಲ್ ಡಾಟ್ ಕಾಮ್ ಅಂತ ಇಲ್ಲಿ ಹಾಕಿ ಹಾಕಿ ಇಲ್ಲಿ ಇನ್ವೈಟ್ ಯೂಸರ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ, ಓಕೆನಾ. ಇನ್ವೈಟ್ ಯೂಸರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇನ್ವೈಟ್ ಯೂಸರ್ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ನೀವು ಯಾವ ಬೇರೆ ಮೇಲ್ I D create ಮಾಡಿದ್ರಿ, ಆ ಮೇಲ್ I D ಇಲ್ಲಿ ಕೊಟ್ಟಿದ್ದೀರಾ, ಅದಕ್ಕೊಂದು ಲಿಂಕ್ ಹೋಗುತ್ತೆ. ಸೊ ಅಲ್ಲಿ ನೀವು ಹೋಗಬೇಕು. ನಾನಿಲ್ಲಿ ತೋರಿಸ್ತೀನಿ ನಿಮಗೆ, ನನ್ನ ಮೇಲ್ I D ಇಲ್ಲಿದೆ. ಸೊ ಈ ಮೇಲ್ ಐ ಡಿಯಲ್ಲಿ ನೋಡಿ, ನನಗೊಂದು ಇಲ್ಲಿ ಏನು ಬರುತ್ತೆ ಅಂದರೆ ಇನ್ವಿಟೇಷನ್ ಲಿಂಕ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಒಂದು ಮೆಸೇಜ್ ಬಂದಿರುತ್ತೆ, ಇಲ್ಲಿ ನೋಡ್ಬೋದು. ಸೊ ಇದರ ಮೇಲೆ ಕ್ಲಿಕ್ ಮಾಡಿ ಏನು ಮಾಡಬೇಕು, ನೀವು ಇನ್ವಿಟೇಷನನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಅಂದರೆ ಏನಾಗುತ್ತೆ ಸ್ನೇಹಿತರೆ, ಇದರಿಂದ ಇಲ್ಲಿ ನೋಡಿ, you have been invited to access an AdSense account, publisher I D ಕೂಡ ತೋರಿಸಲಾಗಿದೆ, and using your own email address and password ಅಂತ ಇದೆ. ಸೊ ಆ ಮೇಲ್ ಐ ಡಿಗೆ ನಾವು ಇಲ್ಲಿ ಲಿಂಕ್ ಮಾಡಿ ಮಾಡಿರ್ತೀವಿ, ಅಲ್ಲಿ ಲಾಗಿನ್ ಹಾಕ್ಕೊಂಡು ಆಗೋ ಆಗಿ ಇಲ್ಲಿ ನಾವು ಇನ್ವಿಟೇಷನ್ ಕಳಿಸಿರ್ತೀವಿ. ಸೊ ಇಲ್ಲಿ ಬಂದಿರುತ್ತೆ. ಸೊ ಇಲ್ಲಿ ಏನು ಮಾಡಬೇಕು, ಈ ಲಿಂಕ್ ಮೇಲೆ ವಿಸಿಟ್ this link ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇನ್ವಿಟೇಷನನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಅಕ್ಸೆಪ್ಟ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಸ್ಟೇಟಸ್ ಬರುತ್ತೆ ಆ್ಯಕ್ಟಿವ್ ಅಂತ. ಆ್ಯಡ್ ಆಯಿತು ಅಂದರೆ ಸೊ ಇಲ್ಲಿ ಆಕ್ಸೆಸ್ ಬರುತ್ತೆ. ಆಮೇಲೆ ಈ ಆಕ್ಸೆಸ್ ಬಂದಾಗ ಆ್ಯಕ್ಟಿವ್ ಆದಾಗ ನೀವು ಆ ಮೇಲ್ ಐ ಡಿಯಿಂದ ಇಂದವೂ ಕೂಡ ನಿಮ್ಮ ಗೂಗಲ್ ಆ್ಯಡ್ಸೆನ್ಸನ್ನು ಲಾಗಿನ್ ಮಾಡ್ಕೋಬೋದು. ಸೊ ಇಲ್ಲಿ ಆ್ಯಡ್ಮಿನ್ ಕೂಡ ಅದು ಇಲ್ಲಿ ಶೋ ಆಗುತ್ತೆ, ಇಲ್ಲಿ ಬಂದಿದ್ದು ಮತ್ತು ಇಲ್ಲಿ ಆ್ಯಕ್ಟಿವ್ ಅಂತ ತೋರಿಸುತ್ತೆ. ಸೊ ಈ ಎರಡನ್ನ ಈ ಎರಡು ಮೇಲ್ ಐ ಡಿಯಿಂದ ನೀವು ಈ ಆ್ಯಡ್ಸೆನ್ಸ್ಗೆ ಲಾಗಿನ್ ಆಗ್ಬೋದು, ಓಕೆನಾ ಸ್ನೇಹಿತರೆ. ಇಷ್ಟಾಯಿತು ಅಂದರೆ ಯಾವ ಮೇಲ್ ಐ ಡಿಯಿಂದ ನೀವು ಆಕ್ಸೆಸ್ ತಗೊಂಡು ಕನೆಕ್ಟ್ ಆಗಿದ್ದೀರಾ, ಸೊ ಅದನ್ನು ಯೂಸ್ ಮಾಡಿಕೊಂಡು ನಾವು ಮತ್ತೊಂದು ನಮ್ಮ ಮೇಲ್ ಮೇನ್ ಏನಿದೆ ಬೇರೆ ಚಾನಲ್ ಮಾನಿಟೈಸ್ಗೆ ಅಪ್ಲೈ ಮಾಡೋ ಚಾನ್ಸ್ ಬರುತ್ತೆ. ಸೊ ಆವಾಗ ಸೊ ಸೇಮ್ ಮೇಲ್ I ಡಿಗೆ ನಾವು ಅದನ್ನು ಕನೆಕ್ಟ್ ಮಾಡ್ಬೋದು. ಸೊ ಇದಿಷ್ಟು ನೀವು ಮಾಡಿದ ಬಳಿಕ ಏನು ಮಾಡಬೇಕು, ಇಲ್ಲಿ ನೋಡಿ ನಮಗೆ ನಮ್ಮದು ಒಂದು ಬೇರೆ ಚಾನಲ್ ಒಂದು kannada creator guide ಇದೇ ಚಾನಲ್ ಒಂದು ಈಗ ಅಪ್ಲೈ ಮಾಡಲಿಕ್ಕೆ ಕ್ರೈಟೀರಿಯಾ ಕಂಪ್ಲೀಟ್ ಆಗಿ ಅಪ್ಲೈ ಮಾಡಲಿಕ್ಕೆ ಅವಕಾಶ ಬಂದಿದೆ. ಸೊ ಅಪ್ಲೈ now button ಕೂಡ ಬಂದಿದೆ. ಸೊ ನಾನೇನು ಮಾಡ್ತೀನಿ, ಇವಾಗ ಈ ಅಪ್ಲೈ now button ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಅಪ್ಲೈ now ಮೇಲೆ ಇಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಸೊ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಎಲ್ಲ ಆಪ್ಷನ್ಸ್ ಎಲ್ಲ ಓಪನ್ ಆಗುತ್ತೆ. ಸೇಮ್ ಪ್ರೊಸೀಜರ್ ಇರುತ್ತೆ, ಮೊದಲೇನು ಮಾಡಿರ್ತೀರ ಅದೇ ಪ್ರೊಸೀಜರ್ ಕೂಡ ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಇರುತ್ತೆ. ಸೊ ಸ್ಟಾರ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಟರ್ಮ್ಸ್ ಕಂಡೀಷನ್ಸ್ ಎಲ್ಲ ಇಲ್ಲಿ ನೀವು ನೋಡ್ಬೋದು. Step one review base terms ಅಂತ ಇದೆ. ಸೊ ಈ ಬೇಸ್ ಟರ್ಮ್ಸ್ ಎಲ್ಲ ನಾವು ಓದ್ಕೊಂಡು ನಾವು ಇಲ್ಲಿ I accept the the base terms ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಕ್ಸೆಪ್ಟ್ ಟರ್ಮ್ಸ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಸೊ ಇದು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಒಂದು ಸ್ವಲ್ಪ ಅಪ್ಡೇಟ್ ಆಗಿ ಬರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂತು ಡನ್ ಅಂತ ಬಂತು. ಫಸ್ಟ್ ಪ್ರೊಸೆಸ್ ಸ್ಟೆಪ್ ಒನ್ ಏನಿದೆ ಅದು ಬಂತು. ಸೊ ಬಂದ ಮೇಲೆ ನಾವು ಇಲ್ಲಿ ಸೆಕೆಂಡ್ ಸ್ಟೆಪ್ಗೆ ಈಗ ಹೋಗೋಣ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ, ಡನ್ ಅಂತ ಬಂತು ಇಲ್ಲಿ ನೋಡಿ. ಸೊ ಡನ್ ಅಂತ ಬಂತು ಅಂದರೆ ಎರಡನೇ ಸ್ಟೆಪ್ಗೆ ನಾವು ಹೋಗಬೇಕು. ಸೊ ಎರಡನೇ ಸ್ಟೆಪ್ ಇಲ್ಲಿದೆ, ಸ್ಟಾರ್ಟ್ ಈಗ ನಾವು ಮಾಡೋಣ. ಸ್ಟಾರ್ಟ್ ಮೇಲೆ ನಾನಿಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಇಲ್ಲಿ ಕೇಳುತ್ತೆ ಸ್ಟೆಪ್ ಟು ಏನಿದೆ ನೋಡಿ ಇಲ್ಲಿ, step two, you will be redirected to AdSense to complete this step. ಇದಕ್ಕೆ ಕಂಪ್ಲೀಟ್ ಮಾಡಲಿಕ್ಕೆ ನಾವು ಆಡ್ಸೆನ್ಸ್ಗೆ ಹೋಗ್ತೀವಿ ಅಂತ ಹೇಳ್ತಿದೆ. ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು, ಇಲ್ಲಿ do you have an existing AdSense account ಅಂತ ಇದೆ, ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೊ ಇಲ್ಲಿ ನಮ್ಮ ಹತ್ರ ಆಲ್ರೆಡಿ ಇದೆ, ಯಾಕಂದರೆ ನಾವು ಲಾಗಿನ್ ಮಾಡಿಕೊಂಡು ಇನ್ವೈಟ್ ಮಾಡಿಕೊಂಡು ಎಲ್ಲವೂ ಕೂಡ ಮಾಡಿದ್ದೀವಿ. ಸೊ ಅದಕ್ಕಾಗಿ ಫಸ್ಟ್ ಇಲ್ಲಿ ಆಪ್ಷನ್ ಇದೆ, yes I have an existing account ಅಂತ ಇದೆ. ಆಲ್ರೆಡಿ ನಮ್ಮ ಹತ್ರ adsense account ಇದೆ, ಅದನ್ನೇ ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಫಸ್ಟ್ನಲ್ಲಿ ಇದನ್ನು ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಸ್ವಲ್ಪ ಕಂಡೀಷನ್ಸ್ ಎಲ್ಲ ಬಂದ್ಬಿಡುತ್ತೆ. ಮತ್ತೆ ಇಲ್ಲಿ ಲರ್ನ್ ಮೋರ್ ಅದು ಇದು ಎಲ್ಲ ಇದೆ. ಸೊ ನೀವು ನೋಡ್ಕೋಬೇಕು ಅಂದರೆ ನೋಡ್ಕೋಬೋದು. ನೋಡಿ ಆದಮೇಲೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕಂಟಿನ್ಯೂ ಕ್ಲಿಕ್ ಮಾಡಿದ ತಕ್ಷಣ ನೋಡಿ same AdSense Google AdSense account ಇಲ್ಲಿ ಕೇಳುತ್ತೆ, ಅದಕ್ಕೆ ಲಾಗಿನ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿ ಲಾಗಿನ್ ಆಗುತ್ತೆ. ಆಲ್ರೆಡಿ ಲಾಗಿನ್ ಇದ್ದರೆ ಅದು ಲಾಗಿನ್ ಆಗಿಬಿಡುತ್ತೆ ಆಡ್ಸೆನ್ಸ್ಗೆ. ಸೊ ಸೇಮ್ adsense account ನಮ್ಮದು ಮೊದಲು ಏನಿರುತ್ತೆ ಅದೇ ಇಲ್ಲಿ ನಮಗೆ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ನೋಡಿ ಆಲ್ರೆಡಿ ನಮ್ಮ ಹತ್ರ ಇರೋ ಇಲ್ಲಿ ಕಂಟಿನ್ಯೂ ವಿತ್ this account ಅಂತ ಇದೆ. So you are already linked to an existing uh, existing Google product. Associate this account with your YouTube channel for easy step or use a different account to connect to AdSense for YouTube ಅಂತ ಇದೆ. ಸೊ ಆಲ್ರೆಡಿ ನಮ್ಮ ಹತ್ರ ಇದೆ, ಅದನ್ನು ನಾನು ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ತೋರಿಸ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಡೀಟೇಲ್ಸ್ ಇದೆ, ಆಲ್ರೆಡಿ ನಮ್ಮದು ವೆರಿಫೈಡ್ ಕೂಡ ಆಗಿದೆ. ಸೊ ನಾನೇನು ಮಾಡ್ತೀನಿ, ಈ ಡೀಟೇಲ್ಸನ್ನು ನೋಡಿಕೊಂಡು ಕರೆಕ್ಟಾಗಿ ಇಲ್ಲಿ ನೀವು ಕ್ರಾಸ್ ಚೆಕ್ ಮಾಡಿಕೊಂಡು ಏನು ಮಾಡ್ತೀರಾ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಕಂಟಿನ್ಯೂ ಮೇಲೆ ನಾನು ಕೂಡ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆನಾ? ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ನಮ್ಮ ಯೂಟ್ಯೂಬ್ you are L ಇಲ್ಲಿ ಮೇಲೆ ತೋರಿಸ್ತಾ ಇದೆ. ಓಕೆನಾ? Let's get ಇಲ್ಲೇನಿದೆ, let's get you started ಅಂತ ಇದೆ. ಯೂಟ್ಯೂಬ್ ಚಾನಲ್ ಇಲ್ಲಿ ತೋರಿಸ್ತಾ ಇದೆ, ಅದರ ಲಿಂಕ್ ಕೂಡ ಇಲ್ಲಿ ಇದೆ. ಸೊ ಇದೆಲ್ಲ ನೋಡಿಕೊಂಡು ನಾವೇನು ಮಾಡ್ತೀವಿ, ಸೆಟಪ್ ಅಕೌಂಟ್ ಅಂತ ಇಲ್ಲಿದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಸೆಟಪ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಆಲ್ರೆಡಿ ಇರೋ ಅಕೌಂಟಿಗೆ ಅದು ಲಿಂಕ್ ಆಗ್ತಾ ಇದೆ. So redirecting you to so redirect ಆಗ್ತಾ ಇದೆ. ವೇಟ್ ಮಾಡೋಣ, ಸ್ವಲ್ಪ ರೀಡೈರೆಕ್ಟ್ ತನ್ನಷ್ಟಕ್ಕೆ ತಾನೇ ಆಗಿಬಿಡುತ್ತೆ. ಕನೆಕ್ಟ್ ಆಯಿತು ಅಂದರೆ ಮತ್ತೆ ನಾವು ಯೂಟ್ಯೂಬ್ಗೆ ರೀಡೈರೆಕ್ಟ್ ಆಗ್ತೀವಿ. ಸೊ ಆಟೋಮೆಟಿಕ್ಕಾಗಿ ಆಗುತ್ತೆ ಇದು ಪ್ರೊಸೆಸ್, ಒಂದು ಸ್ವಲ್ಪ ತೊಗೊಳುತ್ತೆ ಕಂಪ್ಲೀಟ್ ಆಗಲಿಕ್ಕೆ. ಸೊ ಇಲ್ಲಿ ಬಂದುಬಿಡುತ್ತೆ. ಸೊ ಬಂದು ಇಲ್ಲಿ ನೋಡಿ, ಒಂದು ಸ್ವಲ್ಪ ಇಲ್ಲಿಯೂ ಕೂಡ ಅಪ್ಡೇಟ್ ಆಗಬೇಕು, ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಬೇಕು. ಸ್ವಲ್ಪ ಹೊತ್ತು ಇಲ್ಲಿ ವೇಟ್ ಮಾಡಿದ ತಕ್ಷಣ ತನ್ನಷ್ಟಕ್ಕೆ ತಾನೇ ಅಪ್ಡೇಟ್ ಆಗಿ ಇಲ್ಲಿ ಬರುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು, ನೆನ್ಪಿಡಿ. ಒಂದು ಫೈವ್ ಟು ಟೆನ್ ಸೆಕೆಂಡ್ಸ್ ಇಲ್ಲಿ ಅಪ್ಡೇಟ್ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಸೊ ಇಲ್ಲಿ ನೋಡಿ, ಕಂಪ್ಲೀಟಾಗಿ ಇಲ್ಲಿ ಡನ್ ಅಂತ ಬಂತು. ಸೊ ಡನ್ ಅಂತ ಬಂತು. ಇನ್ನು ಮೂರನೇ ಪ್ರೊಸೆಸ್ ಮಾಡಬೇಕಾಗಿದೆ. ಸೊ ಮೂರನೇ ಪ್ರೊಸೆಸ್ಗೆ ನಾವು ಏನು ಮಾಡಬೇಕಾಗಿಲ್ಲ, ಜಸ್ಟ್ ವೇಟ್ ಮಾಡಬೇಕು ಅಷ್ಟೇ. ಇದು ಆಗಿ ಕ್ಲಿಯರ್ ಆಗಿ ಬಂತು ಅಂದರೆ ಡನ್ ಅಂತ ಇಲ್ಲಿ ಕಂಪ್ಲೀಟಾಗಿ ಒಂದು ಕಾಂಗ್ರ್ಯಾಚುಲೇಷನ್ಸ್ ಅಂತ ಒಂದು ನಮ್ಗೆ ಮೆಸೇಜ್ ಬಂದುಬಿಡುತ್ತೆ, ಕನೆಕ್ಟ್ ಆಗಿಬಿಡುತ್ತೆ. ಸೊ ಈ ರೀತಿ ನಾವು ಎಕ್ಸಿಸ್ಟಿಂಗ್ ಅಕೌಂಟನ್ನು ಕನೆಕ್ಟ್ ನಾವು ಈ ರೀತಿ ಮಾಡಬೇಕು ಸ್ನೇಹಿತರೆ. ಈ ಪ್ರೋಸೆಸ್ಸೇ ಕರೆಕ್ಟ್ ಆಗಿದೆ, ಬೇರೆ ಪ್ರೊಸೆಸ್ಸಿಂದ ಮಾಡಲಿಕ್ಕೆ ಹೋಗಬೇಡಿ, ಅಲ್ಲಿ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತೊಂದು adsense account ಎಲ್ಲ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಕರೆಕ್ಟ್ ಪ್ರೊಸೀಜರ್ ಇದಾಗಿದೆ. ಸೊ ಇರುವ ಎಕ್ಸಿಸ್ಟಿಂಗ್ ಅಕೌಂಟಿಗೆ ಇನ್ನೊಂದು ಯೂಟ್ಯೂಬ್ ಚಾನಲ್ ನಾವು ಈ ರೀತಿ ಕನೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಈ ಇನ್ಫಾರ್ಮೇಷನ್ ನಿಮಗೆ ಒಳ್ಳೆಯ ಇನ್ಫಾರ್ಮೇಷನ್ ಅನಿಸಿತ್ತು ಅಂದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅಮೂಲ್ಯವಾದ ಒಂದು ಕಮೆಂಟನ್ನು ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅದರ ಬಗ್ಗೆ ಒಂದು ಒಳ್ಳೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದ್ರ ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Kannada creator guide YouTube channel subscribe ಆಗಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಆಲ್ ಅಂದರೆ ನೋಟಿಫಿಕೇಷನ್, ಎಲ್ಲವೂ ನೋಟಿಫಿಕೇಷನ್ ಈ ವಿಡಿಯೋ ಈ ಚಾನಲ್ ಮೇಲೆ ಏನೇ ಅಪ್ಡೇಟ್ ಮಾಡಿದರೂ ನನ್ನ ನೋಟಿಫಿಕೇಷನ್ ಬರಲಿ ಅಂತ ನೀವು ಆಲ್ ಸೆಲೆಕ್ಟ್ ಮಾಡಬೇಕು. ಸೊ ಮಾಡಿದರೆ ನಿಮಗೆ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋದ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.